ಇಂದಿನ ಶ್ರಮಾಧ್ಯಾನವನ್ನು ನಾವು ಪ್ರಾರಂಭಿಸುವ ಹಾಗೆ ಪ್ರಾರ್ಥನೆ ಮಾಡೋಣ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ತಂದೆಯೇ, ಈ ಶ್ರಮಾಧ್ಯಾನಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಈ ಸಮಯವನ್ನು ನಮಗೆ ಈ ಧ್ಯಾನಕ್ಕಾಗಿ ಅನುಗ್ರಹಿಸಿಕೊಟ್ಟಿದ್ದಿ ಕರ್ತನೆ, ಅದಕ್ಕಾಗಿ ಕೃತಜ್ಞತೆಗಳು. ಹೌದು ಕರ್ತನೆ, ಈ ಶ್ರಮಾಧ್ಯಾನದ ಆಶೀರ್ವಾದವನ್ನು ನಮಗನುಗ್ರಹಿಸು. ಯಾಕಂದರೆ ಮನುಷ್ಯರಾದ ನಾವು ಲೋಕದ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಜೀವಿಸಿ ನಮ್ಮ ಪಾಪಮಯ ಪರಿಸ್ಥಿತಿಯಲ್ಲಿ ಮುಳುಗಿ ಹೋಗಿದ್ದೇವೆ. ಲೌಕಿಕ ವಿಚಾರದಲ್ಲಿ ಮಗ್ನರಾಗಿ ನಿನ್ನ ಶ್ರಮೆ, ಸಂಕಟ ಹಾಗೂ ಶಿಲುಬೆಯ ಮರಣದ ವಿಷಯದಲ್ಲಿ ನಿರಾಸಕ್ತರಾಗಿದ್ದೇವೆ. ನಮ್ಮಲ್ಲಿ ಯಾವ ಪುಣ್ಯವೂ ಇಲ್ಲ. ಆದುದರಿಂದ ಲೋಕವು ಕೊಡುವ ತಾತ್ಕಾಲಿಕ ಶಾಂತಿ ಸಮಾಧಾನಕ್ಕಾಗಿ ಪರದಾಡುತ್ತಿದ್ದೇವೆ. ಲೋಕದವುಗಳನ್ನೇ ಆಶ್ರಯಿಸಿದ್ದೇವೆ. ಕರ್ತನೆ, ಈ ರೀತಿಯ ಜೀವನದಿಂದ ಬೇಸತ್ತು ನಿರಾಶರಾಗಿದ್ದೇವೆ. ನಿನ್ನ ಶಿಲುಬೆಯು ಕೊಡುವ ಆಶೀರ್ವಾದವನ್ನು ನಾವು ಗ್ರಹಿಸಲಾರದೆ ಹೋದೆವು. ಕರ್ತನೆ, ನಮ್ಮ ಪಾಪಮಯ ಸ್ಥಿತಿಗಾಗಿ ನಿನ್ನಲ್ಲಿ ಕ್ಷಮಾಪಣೆಯನ್ನು ಬೇಡುತ್ತೇವೆ ಎಂದು ವಿಶೇಷವಾಗಿ ನಾವು ಧ್ಯಾನಿಸಲಿರುವ ನಿನ್ನ ವಾಕ್ಯವನ್ನು ನಾವು ಯೋಗ್ಯ ರೀತಿಯಲ್ಲಿ ಕಂಡುಕೊಂಡು ನಾವು ಮಾಡಲಿರುವ ಶ್ರಮಾಧ್ಯಾನವು ನಮಗೆ ಆಶೀರ್ವಾದಪ್ರದವಾಗುವಂತೆ ಕೃಪೆ ತೋರು. ನಿನ್ನ ದಿವ್ಯ ಪ್ರಸನ್ನತೆ ಸದಾ ನಮ್ಮೊಂದಿಗಿರಲಿ. ಕರ್ತನೆ, ನಾವು ಶ್ರಮೆ ಪಡುವಾಗ ನಮ್ಮ ಶ್ರಮೆಯಲ್ಲಿ ನೀನು ಪಾಲುಗಾರನಾಗಿದ್ದೀಯೆಂದು, ನಾವು ಸಂಕಟ ಪಡುವಾಗ ನೀನು ನಮ್ಮೊಂದಿಗೆ ಸಂಕಟ ಪಡುತ್ತಿದ್ದೀಯೆಂದು, ಅಂತ್ಯದಲ್ಲಿ ನೀನು ಕೊಡುವ ದಿವ್ಯ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಪಡೆದುಕೊಳ್ಳುವಂತೆ ಕೃಪೆ ಮಾಡಬೇಕೆಂದು ನಮ್ಮ ಪ್ರಭು ರಕ್ಷಕನಾದ ಯೇಸು ಕ್ರಿಸ್ತನ ದಿವ್ಯ ನಾಮದಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಇಂದು ನಾವು ಧ್ಯಾನಿಸಲಿರುವಂಥ ಶ್ರಮಾಧ್ಯಾನದ ಪ್ರಸ್ತಾಪ ಮಂತ್ರಿ ಸಭೆಯವರ ದುರಾಲೋಚನೆ. ಇಂದಿಗೆ ನೇಮಕವಾದ ದೇವರ ವಾಕ್ಯದ ಪರಿಚ್ಛೇದ ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 1ರಿಂದ 5 ವಚನಗಳನ್ನು ನಾವು ಓದಿ ಕೇಳೋಣ. ಯೇಸು ಈ ಮಾತುಗಳನ್ನೆಲ್ಲ ಆಡಿ ಮುಗಿಸಿದ ಮೇಲೆ ತನ್ನ ಶಿಷ್ಯರಿಗೆ, 2 ದಿವಸಗಳಾದ ಮೇಲೆ ಪಸ್ಕ ಹಬ್ಬ ಬರುತ್ತದೆಂದು ಬಲ್ಲಿರಿ.
ಆಗ ಮನುಷ್ಯಕುಮಾರನನ್ನು ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿಕೊಡೋಣವಾಗುವುದು ಎಂದು ಹೇಳಿದನು. ಆ ಕಾಲದಲ್ಲಿ ಮಹಾಯಾಜಕರು, ಪ್ರಜೆಯ ಹಿರಿಯರು ಕಾಯಫನೆಂಬ ಮಹಾಯಾಜಕನ ಮಠಕ್ಕೆ ಕೂಡಿ ಬಂದು ಯೇಸುವನ್ನು ಉಪಾಯದಿಂದ ಹಿಡಿದು ಕೊಲ್ಲಬೇಕೆಂಬುದಾಗಿ ಆಲೋಚನೆ ಮಾಡಿಕೊಂಡರು. ಆದರೂ ಹಬ್ಬದಲ್ಲಿ ಹಿಡಿಯಬಾರದು, ನಮ್ಮ ಜನರಲ್ಲಿ ಗದ್ದಲವಾದೀತು ಎಂದು ಮಾತಾಡಿಕೊಂಡರು ಎಂಬುದೇ. ಕರ್ತನಲ್ಲಿ ಪ್ರಿಯರೇ, ಲೋಕರಕ್ಷಕನಾಗಿ ಭೂಮಿಗೆ ಬಂದ ಯೇಸು ಕ್ರಿಸ್ತನು ಎಲ್ಲ ಸ್ಥಿತಿಗತಿಗಳಲ್ಲಿ ಮಹಿಮೆಯಲ್ಲಿ ತಾನು ತಂದೆಯಾದ ದೇವರಿಂದ ಕಳುಹಿಸಲ್ಪಟ್ಟ ಉದ್ದೇಶವನ್ನು ಅನೇಕ ಸಲ ತನ್ನ ಶಿಷ್ಯರಿಗೆ ತಿಳಿಸುವುದನ್ನು ಸುವಾರ್ತೆಗಳಲ್ಲಿ ಓದ್ತೇವೆ. ಕ್ರಿಸ್ತನಿಗೆ ತನ್ನ ಮಾರ್ಗವು ಕ್ರೂಜೆಯ ಮಾರ್ಗ, ಶ್ರಮೆಯ ಮಾರ್ಗ ಹಾಗೂ ಅಂತ್ಯದಲ್ಲಿ ಪುನರುತ್ಥಾನದ ಮಹಿಮೆ, ಜಯದ ಮಾರ್ಗ ಎಂಬ ಅರಿವು ದೃಢವಾಗಿತ್ತು. ತಾನು ಯೆರೂಸಲೇಮಿಗೆ ಹೋಗಿ ಮಹಾಯಾಜಕರಿಂದಲೂ ಹಿರಿಯರಿಂದಲೂ ಶಾಸ್ತ್ರಿಗಳಿಂದಲೂ ಬಹಳ ಕಷ್ಟವನ್ನು ಅನುಭವಿಸಿ ಕ್ರೂಜೆಯ ಮರಣವನ್ನು ಹೊಂದಿ ಮೂರನೇ ದಿನದಲ್ಲಿ ಜೀವಿತನಾಗಿ ಎಬ್ಬಿಸಲ್ಪಡುವೆನು. ಅದಕ್ಕಾಗಿಯೇ ತಾನು ಕಳುಹಿಸಲ್ಪಟ್ಟವನು. ತನ್ನ ನಿಯೋಗದ ಉದ್ದೇಶವನ್ನು ಕರ್ತನು ಬಲ್ಲವನಾಗಿದ್ದನು. ಇಂದಿಗೆ ನೇಮಕವಾದ ಈ ಪರಿಚ್ಛೇದವನ್ನು ನಾವು ಗಮನಿಸುವಾಗ ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 1ರಿಂದ 5 ವಚನದ ಆ ಭಾಗದಲ್ಲಿ 1 ಮತ್ತು 2ನೇ ವಚನ ದೇವರ ಮಹಾಯೋಜನೆಯನ್ನು ನಮಗೆ ತಿಳಿಸ್ತದೆ. ಎರಡನೇದಾಗಿ ವಚನ 3ರಿಂದ 5ನೇ ವಚನದಲ್ಲಿ ಮಂತ್ರಿ ಸಭೆಯ ವಿಕೃತ ಮನಸ್ಸನ್ನು ನಮಗೆ ತಿಳಿಸ್ತದೆ. ಮೊದಲನೇದಾಗಿ ನಾವು ಆಲೋಚನೆ ಮಾಡುವಂಥ ವಿಷಯ ದೇವರ ಮಹಾಯೋಜನೆ. ನಮಗೆ ಎಲ್ರಿಗೂ ತಿಳಿದಂತೆ ದೇವರು ಈ ಲೋಕದ ಸ್ಥಿತಿಯಲ್ಲಿ ತನ್ನ ರಕ್ಷಣಾ ಕಾರ್ಯದ ಯೋಜನೆಯನ್ನು ತನ್ನ ಜನರಿಗೋಸ್ಕರ ಆತನು ನೇಮಿಸಿದ್ದಾನೆ. ಪಸ್ಕ ಹಬ್ಬದ ನಂತರದ ಘಟನೆಗಳ ಬಗ್ಗೆ ಯೇಸು ತನ್ನ ಶಿಷ್ಯರಿಗೆ ತಿಳಿಸುವ ಆತನಾಗಿದ್ದಾನೆ. ತನ್ನ ಶಿಷ್ಯರಿಗೆ ಈ ಮೂಲಕ ತನ್ನ ಶ್ರಮೆಗಳ ಮುನ್ಸೂಚನೆಯನ್ನು ಆತ ನೀಡಿದ್ದಾನೆ. ಆತನು ಅನೇಕ ಬಾರಿ ತನ್ನ ಶಿಷ್ಯರೊಂದಿಗೆ ತಾನು ಹೊಂದಲಿರುವಂಥ ಶ್ರಮೆ, ಮರಣ, ಪುನರುತ್ಥಾನದ ಕುರಿತಾದ ಒಂದು ಮುನ್ಸೂಚನೆಯನ್ನು ಸೂಚ್ಯವಾಗಿ ತನ್ನ ಶಿಷ್ಯರಿಗೆ ಆತನು ಕೊಡುವ ಮೂಲಕ ಶಿಷ್ಯರನ್ನು ಅನೇಕ ಬಾರಿ ಈ ಮೂಲಕ ಒಂದು ರೀತಿಯ ಸಿದ್ಧತೆಯನ್ನು ಮಾಡುವಂಥ ಸ್ಥಿತಿಯನ್ನು ನಾವು ಕಾಣ್ತೇವೆ. ಯೇಸುವಿಗೆ ತಾನು ಮುಂದೆ ಎದುರಿಸಲಿರುವ ಶ್ರಮೆ ಮರಣಗಳ ಕುರಿತು ತಿಳಿದಿದ್ದರೂ ಯಾವುದೇ ರೀತಿಯಲ್ಲಿ ಆತನು ವಿಚಲಿತನಾಗಲಿಲ್ಲ. ಯಾಕಂತ ಹೇಳಿದರೆ ಯೇಸುಸ್ವಾಮಿ ತನ್ನ ಸಂಪೂರ್ಣವಾದ ಭರವಸೆಯನ್ನು, ತನ್ನ ನಂಬಿಕೆಯನ್ನು ತನ್ನ ತಂದೆಯ ಮೇಲಿಟ್ಟಿರುವ ಮೂಲಕ ತನ್ನ ತಂದೆಯು ತನಗೆ ಆಜ್ಞಾಪಿಸಿದ ಆ ಉದ್ದೇಶವನ್ನು ತನ್ನ ಆ ರಕ್ಷಣಾ ಕಾರ್ಯದ ಮೂಲಕವಾಗಿ ಪ್ರಸಿದ್ಧಿಪಡಿಸುವಂತಹದ್ದು ಯೇಸುವಿನ ಉದ್ದೇಶವಾಗಿತ್ತು. ಆದ್ದರಿಂದ ಯೇಸು ತನ್ನ ಮುಂದಿರುವಂಥ ಶ್ರಮೆ, ಮರಣ ಹಾಗೂ ಪುನರುತ್ಥಾನದ ವಿಷಯದಲ್ಲಿ ಯಾವುದೇ ರೀತಿಯಲ್ಲಿ ಆತನು ವಿಚಲಿತನಾಗದೆ ಶಾಂತಚಿತ್ತನಾಗಿ ಎಲ್ಲವನ್ನೂ ಎದುರಿಸುವುದಕ್ಕೆ ಆತನು ಸಿದ್ಧನಾಗ್ತಾನೆ. ದೇವರ ಮಹಾಯೋಜನೆಯ ಆ ಕಾರ್ಯವನ್ನು ಆತನು ಸಂಪೂರ್ಣವಾಗಿ ತಿಳಿದವನಾಗಿ ತನ್ನ ಬದ್ಧತೆಯನ್ನು ಆ ಮೂಲಕವಾಗಿ ಆ ನಿಯೋಜನೆಗೆ, ಮಹಾಯೋಜನೆಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಆತನು ಸಮರ್ಪಿಸಿಕೊಳ್ತಾನೆ. ಎರಡನೇದಾಗಿ ನಾವು ಆಲೋಚನೆ ಮಾಡುವಂಥ ವಿಷಯ ಮಂತ್ರಿ ಸಭೆಯ ವಿಕೃತ ಮನಸ್ಸು. ಇಲ್ಲಿ ಮಹಾಯಾಜಕ ಕಾಯಪ ಹಾಗೂ ಜನರ ಪ್ರತಿನಿಧಿಗಳಾದ ಹಿರಿಯರು, ಅನ್ನ ಮೊದಲಾದ ಕೆಲವೇ ಧಾರ್ಮಿಕ ನಾಯಕರನ್ನೊಳಗೊಂಡ ಗುಂಪು ಮಹಾಯಾಜಕನ ಮಠದಲ್ಲಿ ಸೇರಿ ಯೇಸುವನ್ನು ಕೊಲ್ಲುವಂಥ ದುರಾಲೋಚನೆಯನ್ನು ಅವರು ನಡೆಸ್ತಿದ್ದಾರೆ. ಈ ದುರಾಲೋಚನೆಗೆ ಕಾರಣ ಏನು? ಇವರು ಕೊಲ್ಲಲು ದುರಾಲೋಚನೆ ನಡೆಸುವ ಯೇಸು ಯಾರು? ಈ ಪ್ರಶ್ನೆಗಳನ್ನು ನಾವು ಹಾಕಿಕೊಳ್ಳುವಾಗ ಯೇಸುವಿನ ಮುಂದಿರುವಂಥ ಆ ಶ್ರಮೆ ಮರಣದ ಕುರಿತಾಗಿಯೂ ಆಲೋಚಿಸುವಾಗ ಈ ಮಂತ್ರಿ ಸಭೆ ಯೇಸುವಿನ ಮೇಲೆ ತಾವು ನಡೆಸುವಂಥ ಈ ದುರುದ್ದೇಶಪೂರಿತವಾದ ಈ ಆಲೋಚನೆಗೆ ಯೇಸು ಯಾವ ರೀತಿಯಲ್ಲಿ ಅದಕ್ಕೆ ತಕ್ಕವನಾಗಿದ್ದನು? ಯೇಸು ಯಾರು ಎಂಬುದಾಗಿ ನಾವು ಆಲೋಚನೆ ಮಾಡುವಾಗ ಈತನು ಪಾಪಿಗಳ ಗೆಳೆಯ, ಜನರ ಮೇಲೆ ಪ್ರೀತಿ ಅನುಕಂಪ ತೋರಿಸಿದಾತ, ತನ್ನ ಪ್ರೀತಿಯ ಸ್ಪರ್ಶದ ಮೂಲಕ ಅನೇಕರನ್ನು ಗುಣಪಡಿಸಿದಾತ. ಸಮಾಜದ ಅಂಚಿಗೆ ತಳ್ಳಲ್ಪಟ್ಟ ಜನರನ್ನು ಸಮಾಜದ ಮುಖ್ಯ ವಾಹಿನಿಗೆ ತಂದಾತನು. ಜನರು ಯೇಸುವಿನ ಉಪದೇಶ ಬೋಧನೆಯ ನಿಮಿತ್ತ ಗುಂಪು ಗುಂಪಾಗಿ ಆತನನ್ನು ಹಿಂಬಾಲಿಸಿದರು. ಅನೇಕರನ್ನು ಆತನು ಸ್ವಸ್ಥಪಡಿಸಿ ಜನರೆಲ್ಲರ ಪ್ರೀತಿಗೆ ಅವನು ಪಾತ್ರನಾಗಿದ್ದನು. ಅದೇ ಸಂದರ್ಭದಲ್ಲಿ ಯೇಸು ಶಾಸ್ತ್ರಿ ಫರಿಸಾಯರ ಧಾರ್ಮಿಕ ಆಚರಣೆಗಳ ಕುರಿತು ಪ್ರಶ್ನಿಸುತ್ತಾನೆ ಹಾಗೂ ಖಂಡಿಸುತ್ತಾನೆ. ದೇವಾಲಯವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ವ್ಯಾಪಾರ ವ್ಯವಹಾರಗಳಲ್ಲಿ ಅವ್ಯವಹಾರ ಮಾಡುವುದನ್ನು ಯೇಸು ಖಂಡಿಸಿ ದೇವಾಲಯವನ್ನು ಶುದ್ಧೀಕರಿಸುತ್ತಾನೆ. ತಮ್ಮ ಆದಾಯಕ್ಕೆ ಪೆಟ್ಟು ಬಿದ್ದಾಗ ಯೇಸುವಿನ ಮೇಲೆ ಅವರಿಗೆ ಸಿಟ್ಟು, ದ್ವೇಷಕ್ಕೆ ಆತನು ಕಾರಣನಾಗ್ತಾನೆ. ಈ ವಾಕ್ಯ ಭಾಗದಲ್ಲಿ ಮಂತ್ರಿ ಸಭೆ ತಮ್ಮ ದುರಾಲೋಚನೆ ಮೂಲಕ ಯೇಸುವನ್ನು ಕೊಲ್ಲಲು ದಿನ ನಿಗದಿಪಡಿಸಿಕೊಂಡರು. ಕರ್ತನಲ್ಲಿ ಪ್ರಿಯರೇ, ದುರಾಲೋಚನೆ ಮಾಡಿದ ಮಂತ್ರಿ ಸಭೆ ಕೆಲವೇ ಜನರ ಸಣ್ಣ ಗುಂಪು ಸನ್ಹೆದ್ರಿನ್ ಸಭೆಯನ್ನು ತಮ್ಮ ದುರಾಲೋಚನೆಯ ಕಾರ್ಯಕ್ಕೆ ಉಪಯೋಗಿಸಿಕೊಳ್ಳುತ್ತಾರೆ. ಮಂತ್ರಿ ಸಭೆ ಕೆಲವೇ ಜನರ ಸಣ್ಣ ಗುಂಪು ತಮ್ಮ ಸ್ವಾರ್ಥ ಸಾಧನೆ ನಿಮಿತ್ತ ತಮ್ಮ ಷಡ್ಯಂತ್ರವನ್ನು, ದ್ವೇಷದ ಭಾವನೆಯನ್ನು ಯೇಸುವಿಗೆ ವಿರುದ್ಧವಾಗಿ ಕಾರ್ಯ ಮಾಡುವುದನ್ನು ನೋಡ್ತೇವೆ. ಇಂದು ನಾವಿರುವಂಥ ಸಭೆ ಸಮಾಜದ ಮಧ್ಯದಲ್ಲಿಯೂ ಸಣ್ಣ ಮಟ್ಟಿನ ದ್ವೇಷ, ಅಸೂಯೆಗಳು ದೊಡ್ಡ ಮಟ್ಟದಲ್ಲಿ ಸಭೆಯ ಒಡಕಿಗೆ, ಕುಟುಂಬಗಳ ಒಡಕಿಗೆ, ಅಸಮಾಧಾನಕ್ಕೆ ಕಾರಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ತಮ್ಮ ಸ್ವಾರ್ಥ ಸಾಧನೆಯನ್ನೇ ಮುಂದಿಟ್ಟುಕೊಂಡು ಇತರರ ತೇಜೋವಧೆ ಮಾಡುವುದಕ್ಕೆ ಹಿಂಜರಿಯುವುದಿಲ್ಲ. ಇಂಥವರ ಸ್ವಾರ್ಥದಿಂದ ಅಮಾಯಕರು ಬಲಿಪಶುಗಳಾಗುವುದನ್ನು ಪ್ರಸ್ತುತ ಸ್ಥಿತಿಗತಿಗಳಲ್ಲಿ ನಾವು ಕಾಣ್ತೇವೆ. ಒಂದು ವಿಪರ್ಯಾಸವೆಂದರೆ ಮಂತ್ರಿ ಸಭೆಯ ದುರಾಲೋಚನೆಗೆ ಹೆಚ್ಚಿನ ಬೆಂಬಲ. ಇದನ್ನು ನಾವು ಉದಾಹರಣೆಯಾಗಿ ನೋಡುವಾಗ ಇಂದಿನ ಸಭೆ ಸಮಾಜದ ಮೂಲಕವೂ ಈ ರೀತಿಯ ಒಂದು ಕಾರ್ಯಗಳು ನಮ್ಮಲ್ಲಿ ಕಾಣುವಂತಹದ್ದು ಅದು ಕಾಣ್ತಾ ಇದೆ ಎಂಬುದಾಗಿ ಹೇಳಿದರೆ ತಪ್ಪಾಗಲಾರದು. ಸತ್ಯದ ಪರ ನಿಲ್ಲುವವರು ಯಾರೂ ಇಲ್ಲ ಎಂದೇ ಹೇಳಬಹುದು. ಯೇಸುವಿನ ಕಾಲದ ಪರಿಸ್ಥಿತಿಗಳಲ್ಲಿಯೂ ಈಗಿನ ನಮ್ಮ ಸ್ಥಿತಿಗತಿಗಳನ್ನು ನಾವು ಅವಲೋಕಿಸುವಾಗ ಹೆಚ್ಚು ವ್ಯತ್ಯಾಸ ಕಾಣುವುದಿಲ್ಲ. ಕ್ರಿಸ್ತನ ಬಹಿರಂಗವಾದ ಈ ಹೇಳಿಕೆ ಶಿಷ್ಯರಿಗೆ ಜೀರ್ಣಿಸಲಾಗದ ಸತ್ಯವಾಗಿತ್ತು.
ಎಂದೂ ಅಪೇಕ್ಷಿಸದ ಸುದ್ದಿಯಾಗಿತ್ತು. ಯೇಸುವಿನ ಸೇವೆಯಲ್ಲಿದ್ದ ಶ್ರೇಷ್ಠತೆ ಏನೆಂದರೆ, ತನ್ನ ಸೇವಾ ಜೀವನದಲ್ಲಿ ದೇವರ ಚಿತ್ತವನ್ನು, ನಿಯೋಗವನ್ನು ತನ್ನ ಶಿಷ್ಯರು ಅರ್ಥ ಮಾಡಿಕೊಳ್ಳುವಂತೆ ಅವರಿಗೆ ತಿಳುವಳಿಕೆಯನ್ನು ಕೊಡುತ್ತಾ ಬಂದದ್ದು. ತನ್ನನ್ನು ಹಿಂಬಾಲಿಸುವವನು ಸತ್ಯಕ್ಕೋಸ್ಕರ, ನೀತಿ ನ್ಯಾಯಕ್ಕೋಸ್ಕರ ಮತ್ತು ದೇವರ ಚಿತ್ತವನ್ನು ನೆರವೇರಿಸುವುದರಲ್ಲಿ ಕ್ರೂಜೆ ಅಂದರೆ ಶ್ರಮೆಯ ಜೀವನವನ್ನು ಸ್ವೀಕರಿಸಲು ಸಿದ್ಧರಾಗಿರಬೇಕೆನ್ನುವ ಸತ್ಯವನ್ನು ಒತ್ತಿ ಹೇಳಿದ್ದಾನೆ. ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದಿರುವವನು ಅದನ್ನು ಕಳಕೊಳ್ಳುವನು. ಆದರೆ ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳಕೊಂಡವನು ಅದನ್ನು ಕಂಡುಕೊಳ್ಳುವನು. ಕ್ರಿಸ್ತನು ತನ್ನ ಜೀವನದ ಉದ್ದೇಶದಲ್ಲಿ ಶ್ರಮೆಯನ್ನು ತಳ್ಳಿ ಹಾಕದೆ ದೇವರ ಚಿತ್ತಕ್ಕೆ ತನ್ನನ್ನು ಒಳಪಡಿಸಿ ಶ್ರಮೆಯನ್ನು, ನಿಂದೆ, ಕಷ್ಟ ಕಾರ್ಪಣ್ಯವನ್ನು ಸಂತೋಷದಿಂದ ಸ್ವೀಕರಿಸಿ ಅದನ್ನು ಭರಿಸುವುದಕ್ಕೆ ಬದ್ಧನಾದನು. ಕ್ರಿಸ್ತನನ್ನು ಹಿಂಬಾಲಿಸುವರಾದ ನಮಗೆ ಕ್ರಿಸ್ತನ ಶ್ರಮೆ ಮರಣಗಳು ನೀತಿಗಾಗಿ, ನ್ಯಾಯಕ್ಕಾಗಿ ಹಾಗೂ ಕ್ರಿಸ್ತನಿಗಾಗಿ ಶ್ರಮೆ ಪಡುವುದು ಉಚಿತವೆನ್ನುವ ಆದರಣೆಯನ್ನು, ಸೈರಣೆಯನ್ನು ಅದು ಕೊಡುತ್ತದೆ. ಕ್ರಿಸ್ತಿಯ ಜೀವಿತದಲ್ಲಿ ಒಬ್ಬನು ಶ್ರಮೆಯನ್ನು ಅನುಭವಿಸುವಾಗ ಕಷ್ಟ ಕಾರ್ಪಣ್ಯಗಳು, ನಷ್ಟ, ತೊಂದರೆಗಳನ್ನು ಯಾತಕ್ಕಾಗಿ ನಾನು ಅನುಭವಿಸಬೇಕು, ನನಗೆ ಯಾಕೆ ಈ ಕಷ್ಟಗಳು ಬಂದಿವೆ ಎಂಬುದಾಗಿ ಪ್ರಶ್ನೆ ಮಾಡುವುದಕ್ಕಿಂತಲೂ ಶ್ರಮೆ ಎನ್ನುವುದು ಜೀವನದ ಅವಿಭಾಜ್ಯ ಅಂಶ. ಆದುದರಿಂದ ಓಡಿ ಹೋಗುವುದು ಸಮಂಜಸವಲ್ಲ. ನಾನು ಶ್ರಮೆಯನ್ನು ಅನುಭವಿಸುವಾಗ ಕ್ರಿಸ್ತನು ನನ್ನ ಜೊತೆಯಲ್ಲಿ ಇದ್ದಾನೆ, ಆತ ನನ್ನ ಶ್ರಮೆಯನ್ನು ತಾಳಿಕೊಳ್ಳುವುದಕ್ಕೆ ಶಕ್ತಿಯನ್ನು ಕೊಡುತ್ತಾನೆ ಎನ್ನುವ ಭರವಸೆ ನಮ್ಮಲ್ಲಿರಬೇಕಾದದ್ದು ಎಷ್ಟೋ ಅಗತ್ಯ. ಕ್ರಿಸ್ತನು ನನ್ನ ಜೊತೆಯಲ್ಲಿ ಶ್ರಮೆಯನ್ನು ಅನುಭವಿಸ್ತಾನೆ ಎನ್ನುವ ನಂಬಿಕೆ ನಮ್ಮಲ್ಲಿ ಇರುವುದಾದರೆ ಕ್ರಿಸ್ತನ ತಾಳ್ಮೆ, ಸಮಾಧಾನ, ಸೈರಣೆಗಳು ಎಲ್ಲ ಪರಿಸ್ಥಿತಿಗಳಲ್ಲಿ ನಮ್ಮಲ್ಲೂ ಪ್ರತಿಬಿಂಬಿತವಾಗ್ತವೆ. ಕ್ರಿಸ್ತನು ತನ್ನ ಶ್ರಮೆಯನ್ನು, ಕ್ರೂಜೆಯ ಮರಣವನ್ನು ಮುಂತಿಳಿಸುವಾಗ ಅದರ ಅಂತಿಮತೆ ಅದು ದುರಂತದಲ್ಲಿ ಸಂಪೂರ್ತಿಗೊಳ್ಳದೆ ಸುಖಾಂತ್ಯದಲ್ಲಿ ಅಂತ್ಯವಾಗುತ್ತದೆ. ಆ ಸುಖಾಂತ್ಯವು ಪುನರುತ್ಥಾನ. ಕರ್ತನಲ್ಲಿ ಪ್ರಿಯರೇ, ಕ್ರಿಸ್ತನ ಶ್ರಮೆ ಮರಣವನ್ನು ಧ್ಯಾನ ಮಾಡುವಾಗ ಈ ವಿಚಾರವು ನಮ್ಮಲ್ಲಿಯೂ ಹೊಸ ನಿರೀಕ್ಷೆಯನ್ನು ಹುಟ್ಟಿಸ್ತವೆ. ಕ್ರಿಸ್ತಿಯ ಬಾಳ್ವೆ ಕೇವಲ ಶ್ರಮೆಯ ದಾರಿ ಮಾತ್ರವಲ್ಲ, ಜಯದ ಮಾರ್ಗವೂ ಆಗಿದೆ. ಮಂತ್ರಿ ಸಭೆಯ ದುರಾಲೋಚನೆ ಯೇಸುವಿನ ಶ್ರಮೆಯ ಮಾರ್ಗಕ್ಕೆ ಅದು ದಿಕ್ಸೂಚಿಯಾಗಿತ್ತು. ಲೋಕದ ದೃಷ್ಟಿಯಲ್ಲಿ ಮಂತ್ರಿ ಸಭೆಯ ದುರಾಲೋಚನೆ ಫಲಿಸಿತು. ತಮ್ಮ ದುರಾಲೋಚನೆಗೆ ಅನುಗುಣವಾಗಿ ಅವರು ಸಂಚು ರೂಪಿಸಿದರು, ಅದರಲ್ಲಿ ಜಯವನ್ನು ಗಳಿಸಿದರು. ಯಾವ ರೀತಿಯಲ್ಲಿ ಕ್ರಿಸ್ತನು ಶ್ರಮೆಯನ್ನು ತಾಳಿ ಅಂತಿಮವಾಗಿ ಜೀವವನ್ನು ಹೊಂದಿದನೋ, ಹಾಗೆಯೇ ಕ್ರಿಸ್ತನನ್ನು ಹಿಂಬಾಲಿಸುವಾಗ ನಾವು ಪಡುವ ಕಷ್ಟ ಕಾರ್ಪಣ್ಯಗಳು ನಮ್ಮನ್ನು ಜಯದ ಮಾರ್ಗಕ್ಕೆ ನಡೆಸುತ್ತವೆ. ಕ್ರಿಸ್ತನಿಂದ ದೊರೆಯುವ ನಿತ್ಯ ಸಮಾಧಾನ, ನಿತ್ಯ ಜೀವದ ಅನುಭವ, ಆತ್ಮೀಯ ತೃಪ್ತಿ, ಕ್ರಿಸ್ತನ ಸಾಮೀಪ್ಯದ ಅನುಭವ ಮತ್ತು ಮರಣಾನಂತರದ ಜೀವನವು ಆ ಭಾಗ್ಯವಾಗಿರುತ್ತದೆ. ಆದ್ದರಿಂದ ಇಂದು ನಾವು ಧ್ಯಾನಿಸುವ ಈ ಶ್ರಮಾಧ್ಯಾನದ ಮೂಲಕ ಕ್ರಿಸ್ತನು ಅನುಭವಿಸಿದಂಥ ಶ್ರಮ, ಮರಣ, ಪುನರುತ್ಥಾನದ ಈ ಘಟನೆಗಳೊಂದಿಗೆ ಆತನಿಗೆ ವಿರುದ್ಧವಾಗಿ ಸಂಚು ರೂಪಿಸಲ್ಪಟ್ಟಂಥ ಮಂತ್ರಿಸಭೆಯ ಆಲೋಚನೆಗನುಗುಣವಾಗಿ ಲೋಕದ ಪರಿಸ್ಥಿತಿಯಲ್ಲಿ ನಾವು ಅನೇಕ ರೀತಿಯ ಪಂಥಾಹ್ವಾನಗಳನ್ನು ಎದುರಿಸಿ ಸತ್ಯದ ಪರವಾಗಿ ನಿಲ್ಲುವುದಕ್ಕೆ ನಾವು ಕರ್ತನ ಬಲವನ್ನು ಆಶ್ರಯಿಸಿಕೊಳ್ಳುವಂತೆ ಕರ್ತನು ನಮ್ಮನ್ನು ಈ ಮೂಲಕ ಪ್ರೇರೇಪಿಸುತ್ತಾನೆ. ನಮ್ಮ ಈ ಧ್ಯಾನದ ಮೂಲಕ ನಾವು ಕರ್ತನಿಗೆ ಸಮೀಪಸ್ಥರಾಗಿ ಕರ್ತನೊಂದಿಗಿನ ನಮ್ಮ ಜೀವನ ಪ್ರಯಾಣದಲ್ಲಿ ನಾವು ಎದುರಿಸುವಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯದ ಪರಿಸ್ಥಿತಿಗಳಲ್ಲಿ ಕರ್ತನು ನಮ್ಮನ್ನು ಎಲ್ಲ ವಿಷಯಗಳಲ್ಲಿ ಬಲಪಡಿಸಿ ನಮ್ಮನ್ನು ಮುನ್ನಡೆಸುತ್ತಾನೆ ಎನ್ನುವಂಥ ನಂಬಿಕೆ ವಿಶ್ವಾಸದೊಂದಿಗೆ ನಾವು ಆತನೊಂದಿಗೆ ಹೆಜ್ಜೆ ಹಾಕೋಣ. ಇಂತಹ ಜೀವಿತದಲ್ಲಿ ಮುಂದುವರಿಯುವಂತೆ ಕರ್ತನು ತಾನೇ ನಮ್ಮನ್ನು ಪ್ರೇರೇಪಿಸಿ ನಡೆಸಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ BIG J ಮಾಧ್ಯಮದ ಮೂಲಕ ಶ್ರಮಾಧ್ಯಾನದ ಈ ಆರಾಧನೆಯನ್ನು ನಡೆಸುವಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ BIG J ಮಾಧ್ಯಮದ ಮೇಲ್ವಿಚಾರಕರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನಾನು ಕರ್ತನ ಪವಿತ್ರ ನಾಮದಲ್ಲಿ ವಂದನೆಯನ್ನು ತಿಳಿಸ್ತೇನೆ. ಅದೇ ರೀತಿಯಲ್ಲಿ BIG J ಮಾಧ್ಯಮದ ಮೂಲಕ ನಡೆಸಲ್ಪಡುವಂಥ ಸೇವೆ ಅದು ಜನರೆಲ್ಲರಿಗೆ ಹೆಚ್ಚಿನ ಆತ್ಮೀಯ ಪ್ರಯೋಜನವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಂಟು ಮಾಡಲಿ ಎಂಬುದಾಗಿ ನಾನು ಹಾರೈಸುವನಾಗಿದ್ದೇನೆ. ಪ್ರಾರ್ಥನೆ ಮಾಡೋಣ. ನಮ್ಮ ರಕ್ಷಕನಾದ ಯೇಸುವೆ, ಶ್ರಮಾಧ್ಯಾನದ ಈ ದಿನಗಳಲ್ಲಿ ನಿನ್ನ ಶ್ರಮೆಯನ್ನು, ಗೊಲ್ಗೊಥದ ಮರಣವನ್ನು ನಾವು ನೆನಪು ಮಾಡಿಕೊಳ್ಳುತ್ತೇವಿರುವ ನಮಗೆ ಕೃತಜ್ಞತೆಯುಳ್ಳ ದೀನ ಮನಸ್ಸನ್ನು ಕೊಡಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇವೆ. ಕರ್ತನೆ, ನಮ್ಮ ಪಾಪಮಯ ಪರಿಸ್ಥಿತಿಯನ್ನು ನೆನೆದು ದುಃಖ ಪಡುವವರಾಗಿದ್ದೇವೆ.
ನಮ್ಮ ದೆಸೆಯಿಂದ ನಿನ್ನನ್ನು ನೀನಾಗಿ ಪಾಪಿಗಳ ಕೈಗೆ ಒಪ್ಪಿಸಿಕೊಟ್ಟಿ. ನಿನ್ನ ಶ್ರಮಗಳ ಧ್ಯಾನದಿಂದ ನಾವು ನಮ್ಮ ಅನೇಕ ವಿಧವಾದ ಅಪರಾಧ ಪಾಪಗಳ ಅರುಹುಂಟಾದವರು, ನಿನ್ನಿಂದ ರಕ್ಷಣೆಯ ಭರವಸೆಯುಳ್ಳವರು, ಕಷ್ಟಾನುಭವದಲ್ಲಿ ಆದರಣೆಯುಳ್ಳವರು, ಒಳ್ಳೆಯ ಹೋರಾಟದಲ್ಲಿ ಬಲ ಹೊಂದಿದವರು ಆಗಿರುವಂತೆ ಕೃಪೆ ಮಾಡು. ನಾವು ನಿನ್ನ ಹೆಜ್ಜೆ ಹಿಡಿದು ನಡೆಯಬೇಕೆಂದು ನಮಗೆ ಮಾದರಿ ತೋರಿಸಿದೆ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವನಾಗಿರುವ ನಿನ್ನ ಮೇಲೆ ನಾವು ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡಿ ನಂಬಿಕೆಯ ಅಂತ್ಯಫಲವಾಗಿರುವ ಆತ್ಮರಕ್ಷಣೆಯನ್ನು ಪಡ್ಕೊಳ್ಳುವ ಹಾಗೆ ಅನುಗ್ರಹಿಸು. ಪ್ರೀತಿಯುಳ್ಳ ನಮ್ಮ ದೇವರೇ, ಈ ಮಾಧ್ಯಮದ ಮೂಲಕ ಈ ಧ್ಯಾನದಲ್ಲಿ ಭಾಗಿಗಳಾಗುವಂಥ ಎಲ್ಲ ಪ್ರಿಯರನ್ನು ನಿನ್ನ ಪವಿತ್ರ ಕೈಗಳಲ್ಲಿ ಸಮರ್ಪಿಸುತ್ತೇವೆ. ಯಾರ್ಯಾರು ಕಷ್ಟದಲ್ಲಿ, ಸಮಸ್ಯೆಯಲ್ಲಿ, ದುಃಖ ಕಣ್ಣೀರಿನ ಪರಿಸ್ಥಿತಿಗಳಲ್ಲಿದ್ದಾರೋ ಕರ್ತನೆ, ಅಂಥವರಿಗೆ ನಿನ್ನ ವಿಶೇಷವಾದ ಆದರಿಸುವಿಕೆ, ನಿನ್ನ ಪವಿತ್ರಾತ್ಮನ ಬಲಶಕ್ತಿಯಿಂದ ಅವರೆಲ್ಲ ರೀತಿಯ ದುಃಖ ಕಣ್ಣೀರಿನ ಪರಿಸ್ಥಿತಿಗಳಲ್ಲಿ ಅವರಿಗೆ ಬೇಕಾದ ನಿನ್ನ ಸಾಂತ್ವನವನ್ನು ಅನುಗ್ರಹಿಸಿ, ಈ ಶ್ರಮಾಧ್ಯಾನಗಳ ಮೂಲಕ ಅವರ ಆತ್ಮೀಕ ಪುನರುಜ್ಜೀವನ ಹೊಂದಿಕೊಂಡು ತಮ್ಮ ಜೀವನದಲ್ಲಿ ಹೊಸ ನಿರೀಕ್ಷೆಯನ್ನು, ನಿನ್ನ ವಿಶೇಷವಾದ ಕೃಪೆಯನ್ನು ಹೊಂದಿಕೊಳ್ಳಿಕ್ಕಾಗುವಂತೆ ಈಗಲೂ ನಿನ್ನ ಕೃಪೆಯನ್ನು ಅನುಗ್ರಹಿಸಿ ಎಂಬುದಾಗಿ ಬೇಡಿಕೊಳ್ಳುತ್ತಾ ಎಲ್ಲರೂ ನಿನ್ನ ಪವಿತ್ರ ಕೈಗಳಲ್ಲಿ ಸಮರ್ಪಿಸುತ್ತೇವೆ. ಯೇಸು ಬೇಡಿದ ನಮ್ಮ ಪ್ರಾರ್ಥನೆಯನ್ನು ಕೇಳು ನಮ್ಮ ದೇವರೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.